ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. New year ದಿನ ಯಾರ್ಯಾರು ಟ್ರೇಡ್ ಹೆಂಗಿತ್ತು ಅಂತ ಕಾಮೆಂಟ್ ಮಾಡಿ ನೋಡೋಣ. ಓಕೆ, ನಮ್ಮ ಅನಾಲಿಸಿಸ್ ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗೋದು ಕೂಡ ನೋಡೋಣ. ಅದಕ್ಕೂ ಮುಂಚೆ ಅನಾಲಿಸಿಸ್ ಪ್ಲೇ ಪ್ಲೇ ಮಾಡೋದೇನು ಬೇಕಾಗಿಲ್ಲ ನಿಮ್ಗೆ, ಯಾಕಂದರೆ ನೀವು ನೋಡ್ಕೋಬೋದು, ಯೂಟ್ಯೂಬಲ್ಲಿರ್ತದೆ. ಇದೇ ನೆನ್ನೆ ತಮ್ಲೈನ್, ರೈಟ್? ಇದು ಲೆವೆಲ್ಸ್. ಇದ್ರ ಕೆಳಗಡೆ ಬಂದಾಗ I T M ಮಾಡಿ ಅಂತ ಹೇಳಿದ್ದೆ. ನಿಮ್ಗೆ ಬೇಕಂದರೆ ಪ್ಲೇ ಮಾಡಿದ್ರೆ ಪ್ಲೇ ಮಾಡ್ತೀನಿ. I T M ಒಂದೇ ಮಾಡಿ, ಇದ್ರ ಕೆಳಗಡೆ I T M ಒಂದೇ ಮಾಡಿ ಅಂತ ಹೇಳಿದ್ವಿ. ಇಲ್ಲಿನೂ I T M ಮಾಡಬೇಕು, ಇಲ್ಲಿ ಕೂಡ I T ಎಮ್ಮೇ ಮಾಡಬೇಕು ಅಂತ ಹೇಳಿದ್ದೆ. ಬೆಳಿಗ್ಗೆ ನಾವು ಇಲ್ಲಿಂದ I T M ತಗೊಂಡು ಈ ಝೋನಲ್ಲಿರುವಷ್ಟು ಟೆಲಿಗ್ರಾಮಲ್ಲದ್ದು ನಾನು ಅಪ್ಡೇಟ್ ಮಾಡ್ತಾನೆ ಇದ್ದೆ. ಝೋನ್ ಬ್ರೇಕ್ ಆಗೋವರೆಗೂ ವೆಯ್ಟ್ ಮಾಡಿ ಬೆಳಿಗ್ಗೆನೇ ಹೇಳಿದ್ದೆ. ಲೈವ್ ಮಾರ್ಕೆಟಲ್ಲಿ ಅಪ್ಡೇಟ್ ಮಾಡಿದ್ವಿ, ಝೋನ್ ಬ್ರೇಕ್ ಆಗೋವರೆಗೂ ವೆಯ್ಟ್ ಮಾಡಿ ಅಂತ. ಆಮೇಲೆ ಯಾರಾದರೂ ಹೋಲ್ಡ್ ಮಾಡಿದ್ರೆ ಅಂತ ಕೂಡ ಒಂದು ಎರಡು ಮೂರು ಸತಿ ಕೇಳಿದ್ವಿ ಈ ಪ್ರಾಫಿಟ್ಗೆ. ಓಕೆ, I T M ಮಾತ್ರ ಮಾಡಿ ಅಂತ ನಾವು ಮಾಡಿದ್ವಿ I T M. ಈ ಲೆವೆಲ್ ಬ್ರೇಕ್ ಆದಾಗ ಇಲ್ಲಿಂದ ಒಂದು ಫಾರ್ಟಿ ಪಾಯಿಂಟ್ಸ್, ನಿಫ್ಟಿಯಲ್ಲಿ ಫಾರ್ಟಿ ಪಾಯಿಂಟ್ಸ್ ಅಂದರೆ almost three thousand rupees per lot. Okay, fifteen thousand investment ಇದ್ದರೆ ತ್ರೀ ತೌಸಂಡ್ ರುಪೀಸ್ ಪ್ರಾಫಿಟ್, ಒಳ್ಳೆ ಪ್ರಾಫಿಟ್ ಅದು. ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಮಾಡಿದ್ವಿ, ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಮಾಡಿದ್ವಿ. ಓಕೆ, ಇದ್ರ ಮೇಲೆ ಸಿ ಇ ಮಾಡೋಕ್ಕೆ ಹೇಳಿದ್ದೆ, ಸಿ ಇ ಕ್ಯಾಂಡಲ್, ಇದು ಪಿ ಇ ಪಿ ಇ ಕ್ಯಾಂಡಲ್, ಎರಡನ್ನೂ ಎರಡೂ ಕಡೆ I T M catch ಮಾಡಿದ್ದೀವಿ. ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ. ಇದು ಬ್ರೇಕ್ ಆಗಿ ಇದೇ ಲೆವೆಲ್ ರೀಟ್ರೇಸ್ ಮಾಡಿ ಇಲ್ಲಿಂದ ಬಂದಿದೆ. ಲೆವೆಲ್ಸ್ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಒಂದು ಎರಡನೇದು ನಿಮಗೆ ಒಂದು date ex two thousand twenty three December ಒಂದನೇ ತಾರೀಕು ಒಂದು ಡೇಟ್ ಹೇಳಿದ್ದೆ. ಆ ಡೇಟ್ ಯಾರಾದರೂ ಹೋಗಿ ಚೆಕ್ ಮಾಡಿದರೆ ನಿಮಗೊಂದು ಕ್ಲಾರಿಟಿ ಇರ್ತದೆ. Sorry, two thousand twenty three December ಒಂದು, ಎಸ್ ಎಸ್ ಅದು ಈ ಥರ ಮಾರ್ಕೆಟ್ ಇತ್ತು. ನೆಕ್ಸ್ಟ್ ಡೇ ಈ ಥರ ಮಾರ್ಕೆಟ್ ಇತ್ತು. ಹೋಗಿ ಚೆಕ್ ಮಾಡ್ಕೊಳ್ಳಿ ನೀವು, ಇವತ್ತು ಬೇಕಿದ್ದರೆ ನಿಮಗೊಂದು ಕ್ಲಾರಿಟಿ ಸಿಗ್ತದೆ. ಓಕೆ, ಇದು ಇವತ್ತು ನಮ್ಮ ಅನಾಲಿಸಿಸ್, ನಮ್ಮ ಲೆವೆಲ್ಲು ವರ್ಕ್ ಆಗಿರೋ ವಿಧಾನ. ಈಗ ನಾಳೆ ಏನು ಮಾಡಬೇಕು? ಇದು ನೋಡಿ ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ. ಇದ್ರ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ಆರ್ ಇದ್ರ ಕೆಳಗಡೆ ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಂದರೆ ನಾಲ್ಕು ಲಾಟ್ ಮಾಡೋರು ಎರಡೇ, ಎರಡು ಮಾಡೋರು ಒಂದೇ, ಇದರಲ್ಲಿ ನೀವು ಟ್ರೇಡ್ ಮಾಡ್ಬೋದು. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು. ಓಕೆ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. This is all only educational purpose. ನೋಡ್ಕೊಂಡು ಮಾಡ್ಕೊಳ್ಳಿ. ಇದ್ರ ಒಳಗಡೆ ಏನು ಟ್ರೇಡ್ ಮಾಡಲ್ಲ ನಾವು, ಇದ್ರ ಒಳಗಡೆ ಟ್ರೇಡ್ ಮಾಡಲ್ಲ. ಇದ್ರ ಮೇಲೆ ಬಂದರೆ ಬೈಯಿಂಗ್ ಕಡೆ ಇರುತ್ತೆ, ಇದ್ರ ಕೆಳಗಡೆ ಸಿ ಸಿ ಇದ್ರ ಕೆಳಗಡೆ ಪಿ, ಇದ್ರೊಳಗಡೆ ನೋ ಟ್ರೇಡ್ ಝೋನ್. ಓಕೆ, ಇದು ಬ್ಯಾಂಕ್ ಇದು bank Nifty levels. Nifty ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ನಿಫ್ಟಿ ನಾಳೆ ಸ್ವಲ್ಪ ಡಿಫಿಕಲ್ಟ್ ಇರ್ತದೆ ಮಾರ್ಕೆಟ್, ಯಾಕೆಂದರೆ ರೆಸಿಸ್ಟೆನ್ಸ್ ಹತ್ರ ಇದೆ. ಓಕೆ, ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಮಧ್ಯದಲ್ಲಿದೆ, ಆದ್ದರಿಂದ ನಾಳೆ ತುಂಬ ಡಿಫಿಕಲ್ಟ್ ಇರ್ತದೆ. ಓಕೆ, ಇದು ನೋಡ್ಕೊಳ್ಳಿ. ನಿಫ್ಟಿಯಲ್ಲಿ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಏನು ಮೂಮೆಂಟಮ್ ಬರುತ್ತೆ ಅಂತ, ಯಾವ ಕ್ಯಾಂಡಲ್ ಬರುತ್ತೆ ಅಂತ, ಈ ಕ್ಯಾಂಡಲ್ ಕೂಡ ನಾನು ಇದೇ ಕಲರ್ ಕ್ಯಾಂಡಲ್ ಬರುತ್ತೆ ಅಂತ ಬರೆದಿರೋ ವೀಡಿಯೋ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ, ಹೋಗಿ ನೋಡ್ಕೊಳ್ಳಿ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಅಂತ. ಓಕೆ, ನಿಫ್ಟಿ ನಾಳೆ ಈ ಝೋನಲ್ಲಿ ಸಿಕ್ಕಿದ್ರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡಿ, ಕರೆಕ್ಷನ್ ಬಂದರೆ ಬೈಯಿಂಗ್ ಪ್ಲ್ಯಾನ್ ಮಾಡಿ. ಇದ್ರ ಒಳಗಡೆ ತುಂಬ ಕಷ್ಟ, ನಿಮ್ಮ ನಿಮ್ಮ ಅನಾಲಿಸಿಸ್ ನಿಮ್ಮ ನಿಮ್ಮ ಪ್ಯಾಟರ್ನ್ ಯೂಸ್ ಮಾಡಿಕೊಂಡು ಇದ್ರ ಒಳಗಡೆ ಏನಾದರೂ ಟ್ರೈ ಮಾಡೋಂಗಿದ್ರೆ ನೀವು ಮಾಡ್ಕೋಬೋದು. ನಿಫ್ಟಿ ನಾಳೆ ಡಿಫಿಕಲ್ಟ್ ಇರ್ತದೆ, ಸಿಂಪಲ್. ಇದ್ರ ಕೆಳಗಡೆ ಬಂದರೆ ಮಾಡ್ಬೋದು ಪಿ ಕಡೆ. ಇದು ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಮಾತ್ರ ಸಿ ಕಡೆ ಮಾಡ್ಬೋದು. ಇಲ್ಲಿ ಏನು ಫೈಟ್ ಮಾಡಿದೆ, ಈ ಝೋನ್ ಬ್ರೇಕ್ ಮಾಡಿ ಇದ್ರ ಮೇಲೆ ಬಂದೊಂದು ಕ್ಯಾಂಡಲ್ ಕ್ಲೋಸ್ ಆದರೆ ಸಿ ಪ್ಲ್ಯಾನ್ ಮಾಡ್ಬೋದು. ಇಲ್ಲ ಕರೆಕ್ಷನ್ ಬಂದರೆ ಇಲ್ಲಿಂದ fifteen minutes time frame use ಮಾಡಿ ಸಿ ಪ್ಲ್ಯಾನ್ ಮಾಡ್ಬೋದು. ಯಾಕಂದರೆ ಇದು ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಮಧ್ಯದಲ್ಲಿದೆ. ಓಕೆ, ಸೆಂಟ್ರಲ್ ಇದೆ, ಅದರಿಂದ. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಅರ್ಥ ಆಯ್ತಲ್ಲ? ಇದು ಕೂಡ ಓನ್ಲಿ ಎಜುಕೇಷನಲ್ ಪರ್ಪಸ್, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಇದು bank Nifty levels. Thank you very much. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ, educational purpose only. Okay, or any enquiries ಇದ್ದರೆ ಇಲ್ಲ ನಂಬರ್ ಬರುತ್ತೆ, ನಂಬರ್ಗೆ ಕಾಲ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ, ಬಾಯ್.